Hi friends, good morning, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನಿದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಮಂಗಳವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೋಮವಾರ ಪೂರ್ತಿ ನಾನು ವೀಡಿಯೋ ಏನು ಮಾಡೋಕ್ಕೆ ಹೋಗಿರಲಿಲ್ಲ, ಯಾಕಂದರೆ ಸ್ವಲ್ಪ ತಲೆನೋವಿತ್ತು. ಮೊಬೈಲ್ ನೋಡಿ ನೋಡಿ ಕಣ್ಣೆಲ್ಲ ಉರಿತಾ ಇತ್ತು. ಹಾಗಾಗಿ ಒಂದಿನ ಬ್ರೇಕ್ ತಗೊಂಡಿದ್ದೆ. ಇನ್ನು ಮಂಗಳವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಬೆಳಗ್ಗೆ ಎದ್ದು ದೇವ್ರ ಮುಖ ನೋಡಿಬಿಟ್ಟು ಒಂದು ಗ್ಲಾಸ್ ನೀರು ಕುಡಿದು ನನ್ನ ದಿನಾನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಈ ವ್ಲಾಗಲ್ಲಿ ನಾನು ದಿನ ಪೂರ್ತಿ ಏನು ಮಾಡ್ತೀನಿ, ಹೆಂಗಿರ್ತೀನಿ ಅದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ. ಇನ್ನು ನಿನ್ನೆನೆ ಬಟ್ಟೆಗಳನ್ನೆಲ್ಲ ಒಗ್ದಾಕಿದ್ದೆ, ಆದರೆ ಮಳೆ ಬರ್ತಾ ಇದ್ದಿದ್ರಿಂದ ಬಟ್ಟೆಗಳು ಒಣಗೇ ಇರಲಿಲ್ಲ. ಯಾವುದೋ ಒಂದೆರಡು ತೆಳ್ಳಗಿದ್ದ ಒಣಗಿದ್ದಷ್ಟು ಮಾತ್ರ ತೊಗೊಂಬಂದು ಒಳಗಡೆ ಹಾಕಿದ್ದೆ. ಅವು ಸ್ವಲ್ಪ ಹಸಿ ಇದ್ದಿದ್ರಿಂದ ಚೇರ್ ಮೇಲೆ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದೆ, ಮಡ್ಚಿ ಎತ್ತಿಟ್ಟಿರಲಿಲ್ಲ. ಹಾಗಾಗಿ ಮಡ್ಚಿ ಎತ್ತಿಟ್ಬಿಡೋಣ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಮಡ್ಚಿ ಎತ್ತಿಡ್ತಾ ಇದ್ದೀನಿ. ನಿನ್ನೆ ದಿನ ಪೂರ್ತಿ ಮಳೆ ಬಂದಿದೆ, ಬಟ್ಟೆಗಳು ಒಗ್ದಿದ್ದೆಲ್ಲನೂ ನೆಂದೋಯ್ತು. ನನಗೆ ಆ ಥರ ಮಳೆನಲ್ಲಿ ನೆಂದುಬಿಟ್ರೆ ಸಖತ್ ಬೇಜಾರಾಗುತ್ತೆ. ಒಗ್ದಿರೋ ಬಟ್ಟೆಗಳು ಒಂಥರ ಒಗ್ದಿದ್ದ ಥರನೇ ಅನಿಸಲ್ಲ ಮಳೆನಲ್ಲಿ ನೆಂದ ಮೇಲೆ. ಇನ್ನೇನು ಮಾಡೋದು, ಒಗ್ದು ಹಾಕ್ಬಿಟ್ಟಿದ್ದೆ ನಾನು. ಮಳೆ ಏನು ಬರಲ್ಲ ಅಂತ ಅಂದ್ಕೊಂಡು ಹಾಕಿದೆ, ಅದು ನೋಡಿದ್ರೆ ಬೆಳಗ್ಗೆನೇ ಸ್ಟಾರ್ಟ್ ಆಗಿಬಿಡ್ತು. ಇಡೀ ದಿನ ಮಳೆ ಸುರಿತಾನೇ ಇತ್ತು, ಎಲ್ಲೂ ಆಚೆನೂ ಹೋಗೋಕ್ಕಾಗಲಿಲ್ಲ, ಏನು ಕೆಲಸನೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನನಗೂ ಸ್ವಲ್ಪ ತಲೆನೋವು ಇದ್ದಿದ್ದರಿಂದ ನಾನು ಕೂಡ ಮನೆ ಒಳಗೆ ಇದ್ಬಿಟ್ಟೆ, ವೀಡಿಯೋ ಏನು ಮಾಡ್ಕೊಳ್ಳೋಕೆ ಹೋಗಿರಲಿಲ್ಲ. ಇನ್ನು ಬಟ್ಟೆ ಮಡಚಿ ಎತ್ತಿಟ್ಟಾದಮೇಲೆ ಇನ್ನು ಮನೆಯೆಲ್ಲ ಕಸ ಗುಡಿಸ್ಕೊಂಬಿಡೋಣ ಅಂತ ಗುಡಿಸ್ಕೊತಾ ಇದ್ದೀನಿ. ಇನ್ನೂ ಬಟ್ಟೆಗಳಿದ್ದಾವೆ, ಅವು ಇನ್ನೂ ಒಣಗೇ ಇಲ್ಲ, ಹಸಿಯಾಗಿ ಹಂಗೆ ಇದ್ದಾವೆ. ನಾನು ಇರೋ ಬಟ್ಟೆಗಳೆಲ್ಲ ಒಗ್ದಾಕ್ಬಿಟ್ಟಿದ್ದೆ, ಟವಲ್ಗಳೆಲ್ಲ ಮೇಲೇ ಇದ್ದಾವೆ. ಇನ್ನು ಇವಾಗ ಸ್ನಾನ ಮಾಡಿದ್ರೆ ಒರೆಸ್ಕೊಳ್ಳೋದಕ್ಕೂ ಇಲ್ಲ, ಆ ಥರ ಎಲ್ಲ ಒಗ್ದಾಕ್ಬಿಟ್ಟಿದ್ದೆ ನಾನು. ಅದು ನೋಡಿದ್ರೆ ಮಳೆಗೆಲ್ಲ ನೆಂದು ಹಸಿ ಆಗಿಬಿಟ್ಟಿದೆ. ಇನ್ನು ಒಣಗೋ ತನಕ ಕಾಯಬೇಕು. ಇನ್ನು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಆದಮೇಲೆ ಇನ್ನು ಆಚೆ ಎಲ್ಲನೂ ತೊಳ್ಕೊಂಡೆ. ಈ ಮಳೆ ಬಂದಾಗೆಲ್ಲನೂ ಧೂಳೆಲ್ಲ ಅಂದರೆ ಯಾವ ಡೈಲಿ ಮಳೆ ಬಿದ್ದರೂ ಕೂಡ ಅಷ್ಟು ಗಲೀಜು ಬಂದು ಬಾಗ್ಲಲ್ಲಿ ಕೂತ್ಕೊಳ್ಳುತ್ತೆ. ಅದು ಎಲ್ಲಿರುತ್ತೆ ನನಗೆ ಅರ್ಥ ಆಗಲ್ಲ. ಡೈಲಿ ಮಳೆ ಬಿದ್ದಿರುತ್ತೆ ಅಂದಮೇಲೆ ಡೈಲಿ ಕ್ಲೀನ್ ಆಗಿರುತ್ತೆ, ಆದ್ರೂ ಮಳೆ ನೀರಲ್ಲೇ ಅಷ್ಟು ಗಲೀಜು ಬರುತ್ತಾ ಅಂತ ನನಗೆ ಡೌಟು. ಆಮೇಲೆ ಮೇಲಿಂದ ಎಲ್ಲ ನೀರು ಹಾಕಿ ತೊಳ್ಕೊಂಡು ಬಾಗ್ಲಲ್ಲೂ ಎಲ್ಲ ನೀರು ಹಾಕಿ ತೊಳ್ಕೊಂಡಿದ್ದೀನಿ. ತೊಳೆದ್ಮೇಲೆ ನೀಟಾಗಿ ಮಾಪಲ್ಲಿ ಒರೆಸ್ಕೊಂಬಿಡ್ತೀನಿ, ಹಂಗೆ ಅಂತೂ ಬಿಡಲ್ಲ ಅದನ್ನು. ಮಾಪಲ್ಲೆಲ್ಲ ಒರೆಸಿ ಆದಮೇಲೆ ಇನ್ನು ಹೊಸಲ್ನೆಲ್ಲನೂ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಟ್ಟು ಅರಶಿನ ಕುಂಕುಮ ಎಲ್ಲ ಇಟ್ಟು ಸಿಂಪಲ್ಲಾಗಿ ಒಂದೆರಡು ರಂಗೋಲಿ ಅಂದರೆ ಹೊಸಲ ಮೇಲೆ ಹಾಕೋದು ಸಿಂಪಲ್ಲಾಗಿರೋ ರಂಗೋಲಿ ಹಾಕ್ಕೊಂಡೆ. ಲೈನ್ಸ್ಗಳು ಹಾಕಿದೆ ಅಷ್ಟೇನೆ, ಬೇರೆ ಏನೂ ಹಾಕಲಿಲ್ಲ. ಲಾಸ್ಟ್ ಟೈಮು ನಾನು ಓಮ್ ಬಿಡಿಸಿದ್ನಲ್ವ, ಆವಾಗ ಒಬ್ಬರು ಕಮೆಂಟ್ ಮಾಡಿದರು ಓಮ್ ಎಲ್ಲ ಬಿಡಿಸ್ಬೇಡಿ ಹೊಸಲ ಮೇಲೆ ಅಂತ. ಅದಕ್ಕೆ ನಾನು ಸುಮ್ಮನೆ ಇನ್ನೇನು ಬಿಡ್ಸೋಕೆ ಹೋಗಲಿಲ್ಲ, ಮಾಮೂಲಿಯಾಗಿ ಡೈಲಿ ಹಾಕೋ ಥರ ಒಂದೆರಡು ಲೈನ್ಗಳು ಹಾಕ್ಕೊಂಡೆ. ಇನ್ನು ಇವತ್ತು ರಂಗೋಲಿ ಒಂದು ಬಿಡಿಸಿದ್ದೀನಿ. ನನಗೆ ತುಂಬ ಇಷ್ಟ ಆಗಿ ಆ ಡಿಸೈನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೇನೆ.
ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು ಮ ಹಾಕೋವಾಗ ಮರ್ತೋಗ್ಬಿಡ್ತೀನಿ ಅಂತ ಹೇಳಿದ್ದಕ್ಕೆ ಒಬ್ಬರು ಕಮೆಂಟ್ ಮಾಡಿದರು ಸಬ್ಸ್ಕ್ರೈಬರು, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ ಅಂತ. ಸ್ಕ್ರೀನ್ಶಾಟು ತೆಗೆದಿಟ್ಕೊಬೋದು, ಆದರೆ ಏನು ಅದೇ ಫೋನಲ್ಲೇ ನಾನು ವೀಡಿಯೋ ಮಾಡ್ತಿರೋದ್ರಿಂದ ನಾನು ಅದನ್ನು ನೋಡ್ಕೊಂಡು ಹಾಕೋಕ್ಕಾಗಲ್ಲ. ಆಮೇಲೆ ಯೋಚನೆ ಬಂತು, ಸ್ಕ್ರೀನ್ಶಾಟು ತೆಗ್ ತಗೊಳ್ಳೋದೇ ತಗೊಳ್ಳೋದಕ್ಕಿಂತ ನಾನು ಬುಕ್ಕಲ್ಲಿ ಬರೆದಿಟ್ಕೊಂಬಿಟ್ರೆ ನೆನಪಿರುತ್ತಲ್ವ, ಒಂದು ಸರಿ ಟ್ರೈ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಇವತ್ತು ಬುಕ್ಕಲ್ಲಿ ಬರೆದಿಟ್ಕೊಂಡಿದ್ದೀನಿ. ಆದರೆ ಈ ರಂಗೋಲಿನ ನೋಡಿದ್ದು ನೆನಪಲ್ಲಿ ಇಟ್ಕೊಂಡಿದ್ದೆ, ಅದು ಹಂಗೇನೆ ಬಿಡಿಸಿದ್ದೀನಿ. ರಂಗೋಲಿ ಹೆಂಗಿದೆ ಅಂತ ಹೇಳಿ ನೀವು ಟ್ರೈ ಮಾಡೋದಿದ್ರೆ ಟ್ರೈ ಮಾಡಿ. ನನಗಂತೂ ಸಖತ್ ಇಷ್ಟ ಆಯಿತು ರಂಗೋಲಿ. ಸಿಂಪಲ್ಲಾಗಿ ಚುಕ್ಕಿಗಳೇ ಇಲ್ಲದೆ ಹಾಕೋದ್ರಿಂದ ಎಷ್ಟು ದೊಡ್ಡದಾಗಿ ಬೇಕಾದರೂ ಬಿಡಿಸ್ಕೊತಾ ಹೋಗ್ಬೋದು. ಜಾಗ ದೊಡ್ಡದಾಗಿತ್ತು ಅಂದರೆ ಎಷ್ಟು ದೊಡ್ಡದಾಗಿ ಬೇಕಾದರೂ ಬಿಡಿಸ್ಬೋದು. ಅಷ್ಟು ಚೆನ್ನಾಗಿದೆ ರಂಗೋಲಿ. ನನಗಂತೂ ರಂಗೋಲಿ ಬಿಡಿಸೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಆದರೆ ನನಗೆ ಜಾಗ ದೊಡ್ಡದಿಲ್ಲ ಅಂತ ನನಗೆ ಬೇಜಾರಷ್ಟೇ. ನಾನು ಚಿಕ್ಕವಳಿದ್ದಾಗಂತೂ ತುಂಬ ದೊಡ್ಡ ದೊಡ್ಡ ರಂಗೋಲಿಗಳನ್ನೇ ಬಿಡಿಸ್ತಾ ಇದ್ದೆ. ಒಂದು ಬುಕ್ಕು ರಂಗೋಲಿನ ಬರೆದು ಇಟ್ಕೊಂಡಿದ್ದೆ. ಅಷ್ಟು ದೊಡ್ಡ ರಂಗೋಲಿ, ಮೂವತ್ತು ಚುಕ್ಕಿವರೆಗೂ ರಂಗೋಲಿ ಬಿಡಿಸ್ತಾ ಇದ್ದೆ ನಾನು. ಇವಾಗ ಅವೆಲ್ಲ ಮರ್ತೇ ಹೋಗ್ಬಿಟ್ಟಿದೆ, ಯಾಕಂದರೆ ಜಾಗ ಇಲ್ಲದೆ ಇರೋದ್ರಿಂದ ಅವೆಲ್ಲ ಬಿಡಿಸೋದೇ ಇಲ್ಲ ಅಲ್ವಾ, ಹಾಗಾಗಿ ಅವೆಲ್ಲ ಮರ್ತೇ ಹೋಗ್ಬಿಟ್ಟಿದೆ ರಂಗೋಲಿಗಳು. ಇನ್ನು ಈ ಚಿಕ್ಕ ಚಿಕ್ಕ ರಂಗೋಲಿಗಳು ತುಂಬ ಬಿಡಿಸ್ತಾ ಇದ್ದೆ ಆವಾಗ, ಎಷ್ಟು ಒಂದು ಬುಕ್ ಪೂರ್ತಿ ಬಿಡಿಸಿಟ್ಕೊಂಡಿದ್ದೆ. ಆದರೆ ಇವಾಗ ಅವೆಲ್ಲನೂ ನೆನಪೇ ಇಲ್ಲ. ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ ಬರ್ತಾ ಇರ್ತಾವಲ್ವ, ಅವನ್ನೆಲ್ಲ ನೋಡ್ತಾ ಇರ್ತೀನಿ. ನೋಡ್ದಾಗ ನೋಡಿದಾಗ ಹಂಗೆ ನೆನಪಲ್ಲಿ ಇಟ್ಕೊಂಡಿರ್ತೀನಿ. ಬಿಡಿಸೋವಾಗ ಅದು ಹೆಂಗೆ ಬಿಡಿಸಿದ್ರೂ ಒಂದು ಸ್ವಲ್ಪನಾದರೂ ನಂದು ಓನ್ ಡಿಸೈನ್ ಆಗಿಬಿಟ್ಟಿರುತ್ತೆ. ಸ್ವಲ್ಪನಾದರೂ ನಾನು ಚೇಂಜಸ್ ಮಾಡೇ ಇರ್ತೀನಿ. ಅದು ಹೆಂಗೆ ತೋರಿಸಿರ್ತಾರೆ ಹಂಗೆ ಬಿಡಿಸೇ ಇರೋಲ್ಲ ನಾನು. ಅದ್ರ ಜೊತೇಲಿ ಒಂಚೂರು ಎಕ್ಸ್ಟ್ರಾ ನಂದು ಆ್ಯಡ್ ಮಾಡ್ಕೊಂಡಿರ್ತೀನಿ ಅದರಲ್ಲಿ. ಇನ್ನು ರಂಗೋಲಿ ಈ ಥರ ಹಾಕಾದ್ಮೇಲೆ ಇಟ್ಟಿಗೆ ಪುಡಿನಲ್ಲಿ ಸ್ವಲ್ಪ ಡಿಸೈನ್ ಮಾಡ್ಕೊತೀನಿ. ಅದು ಹಾಕಿದ್ರೇ ರಂಗೋಲಿ ಚೆಂದ ಅನಿಸೋದು. ಕಲರ್ ಇದ್ರೂ ಹಾಕ್ಕೊಬೋದು. ನಾನು ಇನ್ನೂ ಕಲರ್ ತೊಗೊಂಬಂದಿಲ್ಲ, ತೊಗೊಂಬರ್ತೀನಿ ಕಲರ್ಗಳನ್ನ, ಹಬ್ಬಕ್ಕೆ ಹಾಕೋದಕ್ಕೆ ಬೇಕು. ಈ ಥರ ಸಿಂಪಲ್ಲಾಗಿ ಬಿಡಿಸ್ಕೊಂಡಾಗ ಹಂಗೆ ಒಂದೆರಡು ಎಳೆಗಳ ಕಲ್ಲರಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಇನ್ನು ತುಳಸಿ ಗಿಡದ ಹತ್ರ ನಾನು ಇವತ್ತು ಬೇರೆ ಏನು ಬಿಡ್ಸೋಕೆ ಹೋಗಿಲ್ಲ, ನಾರ್ಮಲಾಗಿ ಬಿಡಿಸೋ ರಂಗೋಲಿನೇ ಹಾಕ್ಕೊಂಡೆ. ಥಂಡಿಗೆ ಸ್ವಲ್ಪ ನನ್ನ ಗಂಟ್ಲು ಕಟ್ಕೊಂಡಿದ್ದೆ, ಆವಾಗ ಆವಾಗ ಸ್ವಲ್ಪ ಕರಕರ ಅಂತ ಇರುತ್ತೆ, ಬೇಜಾರು ಮಾಡ್ಕೊಬೇಡಿ. ಇನ್ನು ತುಳಸಿ ಗಿಡದ ಹತ್ರ ಯಾಕೆ ನಾನು ಚೆನ್ನಾಗಿರೋದು ಹಾಕಕ್ಕೆ ಹೋಗಲಿಲ್ಲ, ಸಿಂಪಲ್ಲಾಗಿ ಹಾಕ್ಕೊಂಡೆ ಅಂತಂದರೆ ಆಗಲೇ ಮೋಡ ಮುಚ್ಕೊಂಡ್ಬಿಟ್ಟಿತ್ತು, ಮಳೆ ಬರುತ್ತೆ ಗ್ಯಾರಂಟಿ ಅಂತ ಗೊತ್ತಾಯಿತು. ಹಾಗಾಗಿ ನಾನು ಹಾಕಕ್ಕೆ ಹೋಗಿಲ್ಲ. ಚೆನ್ನಾಗಿರೋದು ಹಾಕಿದ್ಮೇಲೆ ಮಳೆ ಬಂದು ಎಲ್ಲ ಹೊರ್ಟೋಗ್ಬಿಟ್ರೆ ಬೇಜಾರಾಗ್ಬಿಡುತ್ತೆ, ಅದಕ್ಕೆ ಮಾಮೂಲಿಯಾಗಿ ಒಂದು ರಂಗೋಲಿ ಬಿಡಿಸ್ಕೊಂಡೆ ಅಷ್ಟೇನೆ. ಇನ್ನು ರಂಗೋಲಿ ಎಲ್ಲ ಬಿಡಿಸಿ ಆದಮೇಲೆ ಇನ್ನು ಮನೆ ಒಳಗಡೆನೂ ಕೂಡ ಕಸ ಎಲ್ಲ ಗುಡಿಸಿದ್ನಲ್ವ, ಮನೆ ಒರೆಸಿರ್ಲಿಲ್ಲ ನಾನು. ಆಚೆ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಬಂದು ಮನೆ ಒಳಗಡೆ ಮನೆ ಒರೆಸ್ಕೊಳ್ಳೋದು. ಫಸ್ಟೇ ಮನೆ ಒರೆಸ್ಬಿಟ್ರೆ ಆಚೆ ಈಚೆ ಓಡಾಡ್ತಾ ಇರ್ತೀನಲ್ವ, ಎಲ್ಲ ಹಸಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಆಚೆ ಕೆಲಸ ಮುಗಿಸ್ಕೊಂಡು ಆಮೇಲೆ ಬಂದು ಒಳಗಡೆ ಸ್ನಾ ಮನೆ ಒರೆಸ್ಬಿಟ್ಟು ಒಂದೇ ಸಲ ಸ್ನಾನ ಮಾಡ್ಕೊಂಬಿಡ್ತೀನಿ. ಇನ್ನು ಸ್ನಾನಕ್ಕೆ ನೀರು ಇಟ್ಟಿದ್ದೆ, ಆದರೆ ಟವಲ್ಗಳು ಒಣಗಿದಾವ ಇಲ್ವ ನೋಡೋಣ ಅಂತ ಮನೆ ಮೇಲೆ ಹೋದೆ. ಮನೆ ಮೇಲೆ ಹೋದಾಗ ನೋಡಿದೆ ನಮ್ಮ ಗಿಡದಲ್ಲಿ ಒಂದು ರೋಸ್ ಬಿಟ್ಟಿತ್ತು. ನನಗೆ ಸಿಕ್ಕಾಪಟ್ಟೆ ಇಷ್ಟ ರೋಸ್ ಅಂದರೆ. ನನಗೆ ಮಲ್ಲಿಗೆ ಹೂವು ರೋಸ್ ಹೂವು ಎರಡೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಾನು ಯಾವತ್ತೂ ಆ ಹೂವುಗಳು ಮಾತ್ರ ಬೇಡ ಅಂತ ಅನ್ನಲ್ಲ.
ಎಲ್ಲಾದರೂ ನನಗೆ ರೋಸು ಕಾಣಿಸಿದ್ರೆ ಈ ಥರ ಅಂತೂ ರೆಡ್ ರೋಸು ಸಿಕ್ಕಾಪಟ್ಟೆ ಇಷ್ಟ ನನಗೆ. ರೆಡ್ ರೋಸು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದರಲ್ಲೂ ಮಳೆ ನೀರೆಲ್ಲ ಅದ್ರ ಮೇಲೆ ಬಿದ್ದಿತ್ತಲ್ವ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಅದನ್ನು ಕಿತ್ಕೊಳ್ಳೋಣ ಅಂತ ಹೋದೆ, ಅದು ಪೂರ್ತಿ ಮುರಿದೇ ಹೋಗ್ಬಿಡ್ತು. ಹಂಗೆ ಕಿತ್ಕೊಂಡು ಬಂದೆ. ಇನ್ನು ಸ್ನಾನ ಕೂಡ ಸ್ನಾನ ಮಾಡ್ಕೊಂಡು ರೆಡಿ ಆದೆ. ಇನ್ನು ಸ್ನಾ ಅಂದರೆ ಟವಲ್ಗಳೇನು ಒಣಗಿರಲಿಲ್ಲ, ಸರಿ ಮನೇಲೇ ಇದ್ದಿದ್ದು ವೇಲ್ಗಳು ಅವು ಇವು ಏನೋ ಒಂದು ಯೂಸ್ ಮಾಡ್ಕೊಂಡಿದ್ದೀನಿ ಇವತ್ತು. ಇನ್ನು ರೆಡಿ ಆಗ್ತಾ ಇದ್ದೀನಿ. ನೋಡಿ, ತಲೆಗೆ ಹೂ ಮುಟ್ಕೊಂಡಿದ್ದೀನಿ. ನನಗೆ ಈ ಥರ ಒಂದು ಸೈಡ್ಗೆ ರೋಸ್ ಮುಟ್ಕೊಳ್ಳೋದು ಸಿಕ್ಕಾಪಟ್ಟೆ ಇಷ್ಟ. ನಾನು ದುಡ್ಡು ಕೊಟ್ಟು ರೋಸ್ ತಗೊಂಡ್ರು ಅಷ್ಟೇನೆ, ಒಂದೇ ದಿನಕ್ಕೆ ಆ ರೋಸ್ನ ಬಿಸಾಕ್ಬಿಡಲ್ಲ. ಸಂಜೆ ಆದಮೇಲೆ ಅದನ್ನು ತೆಗೆದು ಮತ್ತೆ ನೀರಲ್ಲಿ ಹಾಕ್ತೀನಿ. ಇದೇ ಥರ ನಾನೊಂದು ಎರಡು ಮೂರು ದಿನ ಮುಟ್ಕೊತೀನಿ ಆ ರೋಸ್ನ. ನನಗೆ ಅಷ್ಟಿಷ್ಟ ರೋಸು ಅಂದರೆ, ಬಿಸಾಕಕ್ಕೆ ಮನಸ್ಸೇ ಆಗಲ್ಲ ನನಗೆ. ನನಗೆ ರೆಡ್ ರೋಸು ಮತ್ತು ಮಲ್ಲಿಗೆ ಹೂವು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಮಲ್ಲಿಗೆ ಹೂವು, ನೀವು ನೋಡಿರ್ತೀರ ನನ್ನ ವೀಡಿಯೋಗಳಲ್ಲಿ, ನಾನು ವಾರ ಮಾಡೋವಾಗ ಶುಕ್ರವಾರದ ಹೊತ್ತಲಾಗಲಿ ನಾನು ಹೂವು ಎಷ್ಟೇ ರೇಟ್ ಆದರೂ ಪರವಾಗಿಲ್ಲ, ನಾನು ತಗೊಂಡು ಮುಟ್ಕೊಂಡೇ ಮುಟ್ಕೊತೀನಿ. ನನಗೆ ಮಲ್ಲಿಗೆ ಹೂವು ಇಲ್ಲದೆ ಹೋದರೆ ಅದು ವಾರ ಅಂತಲೇ ಅನಿಸಲ್ಲ, ಹಾಗಾಗಿ ನಾನು ತಗೊಂಡೇ ತಗೊತೀನಿ. ಇನ್ನು ನಾನು ಹಣೆಗೆ ಇಟ್ಕೊತಾ ಇರೋ ಕುಂಕುಮ ಮೊನ್ನೆ ಜವಾದ ಪೌಡ್ರು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದು, ನಿಜವಾಗ್ಲೂ ಸ್ಮೆಲ್ ಅಂತೂ ಸಖತ್ತಾಗಿರುತ್ತೆ. ನಾನು ಅದೇ ಕುಂಕುಮನೇ ಈ ನಡುವೆ ಡೈಲಿ ಇಟ್ಕೊತಾ ಇದ್ದೀನಿ ಹಣೆಗೆ. ಇನ್ನು ನಾನು ರೆಡಿಯಾಗಿ ಆದಮೇಲೆ ಇನ್ನು ಪೂಜೆಗೂ ರೆಡಿ ಮಾಡ್ಕೊಂಬಿಟ್ಟೆ. ಇವತ್ತು ನಾನು ಪೂಜೆ ಸಾಮಾನಾಗಲಿ ದೇವ್ರ ಫೋಟೋಗಳನ್ನಾಗಲಿ ಏನನ್ನು ಕ್ಲೀನ್ ಮಾಡ್ತಾ ಇಲ್ಲ, ಬರೀ ಒಣಗಿರೋ ಹೂವು ತೆಗೆದು ಧೂಳೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಮತ್ತೆ ಎಲ್ಲ ಜೋಡಿಸ್ಕೊಂಡು ಅದಕ್ಕೆ ದೀಪ ಹಚ್ಚಿ ಇವತ್ತು ಪೂಜೆ ಮಾಡ್ಕೊತಾ ಇರೋದು. ಯಾಕಂದರೆ ಇನ್ನು ಗುರುವಾರ ಮತ್ತೆ ಮಾಡಬೇಕು, ಭೀಮನ ಅಮಾವಾಸ್ಯೆ ಇದೆ ಅಲ್ವಾ, ಇನ್ನು ಅವತ್ತು ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಹಾಗಾಗಿ ಇವತ್ತು ನಾನೇನು ಕ್ಲೀನ್ ಮಾಡ್ತಾ ಇಲ್ಲ, ಅಂದರೆ ತೊಳಿತಾ ಇಲ್ಲ ಏನೂ. ಒಂದೇ ಸಲ ಗುರುವಾರ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಧೂಳೆಲ್ಲ ಒರೆಸಿ ಒಣಗಿರೋ ಹೂವೆಲ್ಲ ತೆಗೆದು ಹೂವು ಹಾಕಿ ದೀಪ ಹಚ್ತೀನಿ. ಮೊನ್ನೆ ಲಾಸ್ಟ್ ವೀಕಲ್ಲಿ ಮಾರ್ಕೆಟ್ಗೆ ಹೋಗಿ ತೊಗೊಂಬಂದಿದ್ದು ಹೂವು ಇನ್ನೂ ಅದನ್ನೇ ಯೂಸ್ ಮಾಡ್ತಾ ಇದ್ದೀವಿ. ಇನ್ನೂ ತುಂಬ ಹೂವಿದೆ. ಈ ಥರ ತಂದಿಟ್ಕೊಂಬಿಟ್ರೆ ನಿಜವಾಗ್ಲೂ ನಮಗೆ ವರ್ತ್ ಆಗುತ್ತೆ. ಮನೆಗಳ ಹತ್ರ ತಗೊಳ್ಳೋದು ಒಂದು ದಿನಕ್ಕೂ ಬರಲ್ಲ ಹೂವು. ಈ ಥರ ಮಾರ್ಕೆಟಿಂದ ನಾವು ಒಂದೇ ಸಲ ಒಂದೊಂದು ಕೆ ಜಿ, ಅರ್ಧ ಕೆ ಜಿ, ಒಂದು ಕೆ ಜಿ ಈ ಥರ ತಂದಿಟ್ಕೊಂಬಿಟ್ರೆ ನಮಗೆ ಒಂದು ವಾರ ಹದಿನೈದು ದಿನದವರೆಗೂ ಯೂಸ್ ಮಾಡ್ಕೊಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡು ಏನೂ ಆಗಲ್ಲ ಹೂವು. ಫ್ರೆಶ್ ಆಗಿರೋದನ್ನು ನೋಡಿ ತೊಗೊಬೇಕು. ನಾವು ಅಲ್ಲೇ ಸ್ವಲ್ಪ ಹಾಳಾಗಿರೋ ಹೂವೇನಾದ್ರು ತೊಗೊಂಬಿಟ್ವಿ ಅಂದರೆ ತುಂಬ ದಿನ ಇರಲ್ಲ ಅದು. ಫ್ರೆಶ್ ಆಗಿರೋ ಹೂವಾದರೆ ತುಂಬ ದಿನ ಇಟ್ಕೊಬೋದು, ಹಾಗೆ ಇರುತ್ತೆ. ಅದು ಹೆಂಗೆ ತೊಗೊಂಬಂದಿರ್ತೀವಿ ಫ್ರೆಶ್ಶಾಗಿ ಹಾಗೆ ಇರುತ್ತೆ. ಅದರಲ್ಲೂ ರೋಸ್ಗಳು ಬೇಗ ಹಾಳಾಗಲ್ಲ. ಹಾಗಾಗಿ ನಾವು ತೊಗೊಂಬಂದಿದ್ದು ಅವತ್ತಿಂದ ಯೂಸ್ ಮಾಡ್ತಾನೇ ಇದ್ದೀವಿ. ನಾವು ಎರಡೂ ಮನೇಲಿ ಪೂಜೆ ಮಾಡೋದ್ರಿಂದ ಎರಡೂ ಮನೆಗೂ ಯೂಸ್ ಮಾಡ್ತಾ ಇದ್ದೀವಿ. ಇನ್ನೂ ಹೂವು ಖಾಲಿನೇ ಆಗಿಲ್ಲ, ಇನ್ನೂ ನಮ್ಗೆ ಇನ್ನೂ ಒಂದು ವಾರದವರೆಗೂ ಯೂಸ್ ಮಾಡ್ಕೊಳ್ಳೋಷ್ಟು ಹೂವಿದೆ. ಅದಕ್ಕೆ ನಾನು ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಳ್ಳೋದು. ಇನ್ನು ಮತ್ತೆ ನಾವು ಹೋಗಬೇಕು. ಇವಾಗಿದು ಈ ಈ ವಾರ ಎಲ್ಲ ಯೂಸಿಗೆ ಬರುತ್ತೆ. ನೆಕ್ಸ್ಟ್ ವಾರ ನಾವು ಮತ್ತೆ ಹೋಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಬರ್ಬೇಕಾಗತ್ತೆ ಹೂವನ. ಇನ್ನು ದೇವ್ರ ಹತ್ರ ಎಲ್ಲ ರೆಡಿ ಮಾಡಿ ಆದಮೇಲೆ ದೀಪನೂ ಹಚ್ಚಿ ಪೂಜೆನೂ ಮಾಡಿದೆ.
ಇನ್ನು ಪೂಜೆ ಎಲ್ಲ ಆದಮೇಲೆ ಇನ್ನು ನಾನು ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ತಿಂಡಿಗೆ ಇವತ್ತು ಸ್ವಲ್ಪ ದೋಸೆ ಹಿಟ್ಟಿತ್ತು, ಅದ್ರ ಜೊತೆಯಲ್ಲಿ ನಾನು ಸಾಗು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ತರಕಾರಿ ಎಲ್ಲ ಇತ್ತಲ್ವ, ಹಂಗಾಗಿ ದೋಸೆ ಹಿಟ್ಟನ್ನ ನಾನು ನಿನ್ನೆ ಕೂಡ ದೋಸೆನೇ ಮಾಡಿದ್ದಿದ್ದು, ಆದರೆ ಒಂದಿನ ಮಾಡ್ಕೊಂಡಿದ್ದು ದೋಸೆ ಹಿಟ್ಟನ್ನ ಮಾರನೇ ದಿನ ಖಾಲಿ ಮಾಡಿಬಿಡ್ತೀನಿ. ನಾನು ತುಂಬ ದಿನ ದೋಸೆ ಹಿಟ್ಟು ಇಟ್ಕೊಂಡು ಯೂಸ್ ಮಾಡೋಕ್ಕೆ ಹೋಗಲ್ಲ. ಸ್ವಲ್ಪ ಅದು ಚಿಕ್ಕದಾಗಿ ಎಷ್ಟೇ ಚಿಕ್ಕದಾಗಿ ಹಾಕಿದ್ರೂ ಕೂಡ ಒಂದು ಸ್ವಲ್ಪನಾದರೂ ಉಳಿದ್ಬಿಡುತ್ತೆ. ಹಾಗಾಗಿ ಅದನ್ನು ಮಾರನೇ ದಿನಕ್ಕೆ ಖಾಲಿ ಮಾಡೋದು. ಇನ್ನು ಅದು ಬಿಟ್ಟು ನಾನು ಫ್ರಿಜ್ಜಲ್ಲಿ ಬೇರೆ ಯಾವುದು ಊಟದ ಐಟಮ್ಸ್ಗಳನ್ನ ನಾನು ಇಡೋಕ್ಕೆ ಹೋಗಲ್ಲ, ನಾಳೆ ಯೂಸ್ ಮಾಡ್ಕೊಳ್ಳೋಣ ಅಂತ ಯಾವುದನ್ನು ನಾನು ಎತ್ತಿಡಲ್ಲ. ದೋಸೆ ಹಿಟ್ಟು ಒಂದೇ ನಾನು ಮಾರನೇ ದಿನಕ್ಕೆ ಯೂಸ್ ಮಾಡೋದು. ಇನ್ನು ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೆ. ನೌಕೋಲು ಸ್ವಲ್ಪ ಬೆಂಡಾಗೋಗಿತ್ತು, ಸ್ವಲ್ಪ ಜಾಸ್ತಿನೇ ಒಂಥರ ಬಲ್ತಿರೋ ಥರ ಇತ್ತು, ಹಾಗಾಗಿ ಅದೊಂದು ತಗೊಂಡ್ಲಿಲ್ಲ. ಅದೊಂದು ಬಿಸಾಕ್ಬಿಟ್ಟು ಇನ್ನು ಕ್ಯಾರೆಟು, ಬೀನ್ಸು, ಈರುಳ್ಳಿ, ಟೊಮೆಟೊ, ಆಲೂಗೆಡ್ಡೆ ಎಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಸಿಂಪಲಾಗಿ ಅದಕ್ಕೊಂದು ಮಸಾಲೆ ರುಬ್ಕೊಬೇಕು. ಮಸಾಲೆ ಅಂದರೆ ಅದರಲ್ಲಿ ಏನೂ ಹೆಚ್ಚಿಗೆ ಹಾಕೋದಿಲ್ಲ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಾಯಿ ತುರಿ, ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಕಡಲೆಪಪ್ಪು, ಒಂದು ಸ್ವಲ್ಪ ಸೋಂಪು, ಇಷ್ಟೇ. ಇದಿಷ್ಟನ್ನ ಹಾಕ್ಬಿಟ್ಟು ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳೋದು. ರುಬ್ಕೊಂಡಾದಮೇಲೆ ಈ ಥರ ರೆಡಿಯಾಗಿರುತ್ತೆ. ಇನ್ನು ಒಗ್ಗರಣೆ ಮಾಡ್ಕೊಬೇಕು. ಇವಾಗ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಎರಡರಿಂದ ಒಂದು ಮೂರು ಸ್ಪೂನ್ ಎಣ್ಣೆನೇ ಹಾಕ್ಕೊತೀನಿ. ಸ್ವಲ್ಪ ಎಣ್ಣೆ ಬೇಕಾಗುತ್ತೆ, ಜಾಸ್ತಿನೂ ಏನು ಹಾಕೋದು ಬೇಡ, ಒಂದು ಮೂರು ಸ್ಪೂನ್ ಆದರೆ ಸಾಕಾಗುತ್ತೆ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಸಿಡಿದ ಮೇಲೆ ಕರಿಬೇವಿನ ಸೊಪ್ಪು ಹಾಕ್ಕೊಂಡು, ಅದು ಸಿಡಿದ ಅದು ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊತೀನಿ. ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಚೆನ್ನಾಗಿ ಕೆಂಪಗೆ ಫ್ರೈ ಆಗೋ ಥರ ಚ ಫ್ರೈ ಮಾಡ್ಕೊಬೇಕು. ಅದು ಮಾತ್ರ ಹಸಿಯಾಗಿದ್ದರೆ ಚೆನ್ನಾಗಿರಲ್ಲ. ಈರುಳ್ಳಿ ಒಂದು ಚೆನ್ನಾಗಿ ಫ್ರೈ ಆಗಲೇಬೇಕು. ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ನಾವು ಕಟ್ ಮಾಡಿಟ್ಕೊಂಡಿದ್ದ ತರಕಾರಿ ಎಲ್ಲನೂ ಹಾಕ್ಕೊಳ್ಳೋದು. ಟೊಮೆಟೊ, ಕ್ಯಾರೆಟು, ಬೀನ್ಸು, ಬಟಾಣಿ ಇದ್ದರೆ ಹಸಿ ಬಟಾಣಿ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಯಾವ ತರಕಾರಿ ಬೇಕಾದರೂ ಹಾಕ್ಕೊಬೋದು, ಇಂಥದ್ದೇ ಅಂತ ಏನಲ್ಲ. ಯಾವ ತರಕಾರಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ ಸಾಗುಗೆ. ಇದೊಂಥರ ಹೆಂಗಿತ್ತು ಅಂದರೆ ಸಾಗು ನಿಮಗೆ ಹೋಟ್ಲಲ್ಲೆಲ್ಲ ಸಿಗುತ್ತೆ, ಸೆಟ್ ದೋಸೆ ಕೊಡ್ತಾರೆ ಅಲ್ವಾ, ಸೇಮ್ ಟೇಸ್ಟ್ ಇತ್ತು, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಮತ್ತು ಬೇಗನೂ ಮಾಡ್ಕೊಂಬಿಡ್ಬೋದು, ಜಾಸ್ತಿ ಟೈಮ್ ಬೇಕಾಗಿಲ್ಲ. ತರಕಾರಿ ಏನಾದರೂ ರೆಡಿ ಮಾಡಿ ಇಟ್ಕೊಂಡಿದ್ರಿ ಅಂತಂದರೆ ಬೇಗ ಐದು ನಿಮಿಷದಲ್ಲಿ ಆಗೋಗ್ಬಿಡುತ್ತೆ. ಇನ್ನು ನಾನು ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹುಳಿ ಬೇಕಾಗಿಲ್ಲ ಅಂತ ನಾನು ಒಂದೇ ಒಂದು ಹುಳಿ ಟೊಮೆಟೊನೇ ಹಾಕ್ಕೊಂಡಿರೋದು. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಿದ್ರೆ ತರಕಾರಿ ಏನು ಹಾಕ್ತೀರಾ ಅದನ್ನ ನೋಡಿಕೊಂಡು ಟೊಮೆಟೊನ ಹಾಕ್ಕೊಳ್ಳಿ. ಇನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದು ತರಕಾರಿನೆಲ್ಲ ಹಾಕ್ಕೊಂಡು ಅದನ್ನೆಲ್ಲ ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೊಂಡೆ.
ಮಸಾಲೆನೂ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಬೇಕು. ಅದೇನು ಹಸಿ ಸ್ಮೆಲ್ ಹೋಗೋ ಥರ ಮಾಡೋ ಥರ ಏನೂ ಇಲ್ಲ, ಯಾಕಂದರೆ ಅದರಲ್ಲಿ ನಾವು ಜಾಸ್ತಿ ಏನೂ ಹಾಕಿಲ್ಲ ಅಲ್ವಾ ಹಸಿ ಸ್ಮೆಲ್ ಹೋಗೋದಕ್ಕೆ. ಹಾಗಾಗಿ ಯಾರಿಗಾದ್ರೂ ತುಂಬ ಇಂಥವೆಲ್ಲ ತಿಂದರೆ ಎದೆ ಉರಿಯುತ್ತೆ ಮಸಾಲೆ ಐಟಮ್ಸು ಅನ್ನೋರೆಲ್ಲ ಈ ಥರ ಮಾಡಿಕೊಂಡ್ರೆ ಜಾಸ್ತಿ ಎದೆ ಉರಿ ಆ ಥರ ಎಲ್ಲ ಬರಲ್ಲ. ಇನ್ನು ನಾನು ನೀರು ಎಷ್ಟು ಬೇಕೋ ಅಷ್ಟು ಗ್ರೇವಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೊಂಡಿದ್ದೀನಿ. ಜೊತೆಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಇಷ್ಟು ಹಾಕಿದ್ದೀನಿ. ಇಷ್ಟು ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ತಗೊಂಡ್ರೆ ಆಯಿತು, ಹಾಗೇ ಹೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಸಾಗು. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲಿ ಟ್ರೈ ಮಾಡಿ ಹೆಂಗಿತ್ತು ಅಂತ ಹೇಳಿ ನನಗೆ. ಮಕ್ಳಿಗೂ ಅಷ್ಟೇ, ಬಾಕ್ಸ್ಗೆ ಹಾಕೋದಕ್ಕಷ್ಟೇ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಇನ್ನು ಗ್ರೇವಿನ ಅಂದರೆ ಸಾಗುನು ರೆಡಿಯಾಗಿ ಆದಮೇಲೆ ನಾನು ದೋಸೆನ ಹಾಕ್ಕೊಂಡೆ. ಎಲ್ರಿಗೂ ದೋಸೆ ಹಾಕಾದ್ಮೇಲೆ ನನಗೆ ಸ್ವಲ್ಪನೇ ಹಿಟ್ಟು ಉಳಿದಿತ್ತು. ಹಾಗಾಗಿ ನಾನು ಒಂಚೂರು ಅದಕ್ಕೆ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡಿ ದೋಸೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಈ ಥರ ದೋಸೆ ಹಿಟ್ಟು ಸ್ವಲ್ಪ ಉಳಿದಿದೆ ಸಾಕಾಗ್ತಾ ಇಲ್ಲ ಅಂದಾಗ ಅದ್ರ ಜೊತೇಲಿ ಸ್ವಲ್ಪ ಗೋಧಿ ಹಿಟ್ಟು ಅಥವಾ ರಾಗಿ ಹಿಟ್ಟು ಏನಾದರೂ ಮಿಕ್ಸ್ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಹಾಕ್ಕೊಂಡು ಈ ಥರ ದೋಸೆ ಹಾಕ್ಕೊಂಡ್ರೆ ಆಯಿತು. ಮಲ್ಟಿಗ್ರೇನ್ ದೋಸೆ ಆದಂಗೆ ಆಗುತ್ತೆ ಅದು. ಇನ್ನು ಈ ಥರ ಇತ್ತು ಬ್ರೇಕ್ಫಾಸ್ಟು ನಮ್ದು ಇವತ್ತು. ಇನ್ನು ನಾನು ತಿಂಡಿ ಎಲ್ಲ ಮುಗಿಸಿ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಆಮೇಲೆ ನನಗೆ ಅಂಗಡಿಯಿಂದ ಫೋನ್ ಮಾಡಿದ್ರು ಸೀರೆ ಇದೆ ಅಂತೇಳಿ. ಇನ್ನು ತೊಗೊಂಬಂದು ಸೀರೆಗಳ್ನು ಜಿಗ್ಜಾಗ್ ಮಾಡೋದಿತ್ತು, ಮಾಡ್ತಾಯಿದ್ದೆ. ಇನ್ನು ಬೆಳಗ್ಗೆನೇ ಮಳೆ ಬರೋ ಥರ ಮೋಡ ಮುಚ್ಕೊಂಡಿತ್ತು, ಮಳೆ ಬಂದ್ಬಿಡುತ್ತೆ ಅಂತ ಅಂದ್ಕೊಂಡೆ, ಆದರೆ ಬರಲಿಲ್ಲ. ಹೆಂಗೋ ಬಿಸಿಲು ಬಂತು ಸದ್ಯ. ನನ್ನ ಬಟ್ಟೆಗಳು ಒಣಗಿಲ್ಲ, ಏನು ಮಾಡೋದು, ಎಲ್ಲಿ ತೊಗೊಂಬಂದು ಹಾಕ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಯಾಕಂದರೆ ನಮಗೆ ಮನೆ ಒಳಗಡೆ ಹಾಕ್ಕೊಳ್ಳೋದಕ್ಕೂ ಜಾಗ ಇಲ್ಲ. ಆ ಥರ ಮಳೇಲಿ ನೆಂದಿರೋ ಬಟ್ಟೆಗಳನ್ನ ಮನೆ ಒಳಗಡೆ ಎಲ್ಲ ಒಣಗಾಕೊಂಡ್ರೆ ಸಿ ಸ್ಮೆಲ್ ಬಂದ್ಬಿಡುತ್ತೆ, ಮತ್ತು ಅದೊಂಥರ ಮನೆಯೆಲ್ಲನೂ ಸ್ಮೆಲ್ ಇರುತ್ತೆ, ಬಟ್ಟೆಗಳು ಸ್ಮೆಲ್ ಬಂದ್ಬಿಡುತ್ತೆ. ಅವು ಬಿಸಿಲಲ್ಲಿ ಒಣಗಿದ್ರೇ ಸರಿ ಮಳೇಲಿ ನೆಂದಿರೋ ಬಟ್ಟೆಗಳು. ಹಾಗಾಗಿ ನಾನು ಅಲ್ಲೇ ಬಿಟ್ಬಿಟ್ಟಿದ್ದಿದ್ದು. ಹೆಂಗೋ ಸದ್ಯ ಬಿಸಿಲು ಬಂತು, ಚೆನ್ನಾಗೇ ಬಟ್ಟೆಗಳು ಒಣಗ್ಕೊಂಡ್ವು. ಆಮೇಲೆ ಮಧ್ಯಾಹ್ನ ನಾನು ಊಟ ಎಲ್ಲ ಮಾಡ್ಕೊಳೋಷ್ಟೊತ್ತಿಗೆ ಇನ್ನೇನು ಮೋಡ ಮುಚ್ಕೊತಾ ಇತ್ತು, ಮಳೆ ಬಂದ್ಬಿಡುತ್ತೆ ಅಂತ ಅನ್ನಿಸ್ತು. ಅದಕ್ಕೆ ಹೋಗಿ ಎತ್ಕೊಂಡ್ಬಂದ್ಬಿಟ್ಟೆ ಬಟ್ಟೆಗಳನ್ನೆಲ್ಲ, ಹೆಂಗೋ ಒಣಗ್ಕೊಂಡಿದ್ವು ಚೆನ್ನಾಗಿ. ಆಮೇಲೆ ಮಧ್ಯಾಹ್ನದ ಮೇಲೆ ಮಳೆ ಸ್ಟಾರ್ಟ್ ಆಗಿದ್ದು. ಮತ್ತು ನನಗೆ ಕೆಲಸ ಮಾಡೋವಾಗ ಟಿ ವಿ ಹಾಕ್ಕೊಂಡು ಹಾಡುಗಳು ಕೇಳಿಕೊಂಡು ಕೆಲಸ ಮಾಡಿನೇ ಅಭ್ಯಾಸ. ಆವಾಗಲೇ ಒಂಥರ ಎನರ್ಜಿ ಬರುತ್ತೆ ಕೆಲಸ ಮಾಡೋದಕ್ಕೆ. ಹಾಗಾಗಿ ಜೊತೇಲಿ ನಾನು ಹಾಡ್ತಾ ಇರಬೇಕು ಹಾಡುಗಳಿಗೆ. ಹಂಗಾಗಿ ನಾನು ಟಿ ವಿ ಹಾಕ್ಕೊಂಡು ಹಾಡುಗಳು ಕೇಳಿಕೊಂಡು ಹಾಡು ಹಾಡಿಕೊಂಡು ಕೆಲಸ ಮಾಡ್ತಾಯಿದ್ದೆ. ಇನ್ನು ಡೈಲಿ ನನ್ನ ರೊಟೀನು ಇದೇ ಥರ ಇರುತ್ತೆ. ಬೆಳಗ್ಗೆ ಎದ್ದೇಳೋದು, ಮನೆ ಕೆಲಸ ಮಾಡ್ಕೊಳ್ಳೋದು, ಅಡುಗೆ ಮಾಡೋದು, ಮನೆ ಕ್ಲೀನ್ ಮಾಡೋದು, ಪೂಜೆ ಮಾಡೋದು, ಬಟ್ಟೆಗಳಿದ್ರೆ ಬಟ್ಟೆಗಳು ಹೊಲಿಯೋದು, ಇದೇ ಥರ ಇರುತ್ತೆ ನನ್ನ ಡೈಲಿ ರೊಟೀನು. ಒಂದೊಂದು ದಿನ ಬಟ್ಟೆಗಳಿರಲ್ಲ, ಒಂದೊಂದು ದಿನ ಕೊಡ್ತಾರೆ. ಮುಂಚೆ ಡೈಲಿ ಕೊಡ್ತಿದ್ರು, ಈ ನಡುವೆ ನಾನೇ ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ, ಯಾಕಂದರೆ ಡೈಲಿ ಆಗಲ್ಲ ಕೆಲಸ ಮಾಡೋಕ್ಕೆ ಅಂತ. ಹಂಗಾಗಿ ಒಂದೊಂದು ದಿನ ಬ್ರೇಕ್ ತೊಗೊಂಬಿಡ್ತೀನಿ. ಇನ್ನು ಮಳೆನೂ ಬರ್ತಾ ಇತ್ತಲ್ವ ಆಚೆ ಆಚೆ ಇದ್ದ ಬಟ್ಟೆಗಳನ್ನೆಲ್ಲ ಎತ್ಕೊಂಬಂದು ಒಳಗೆ ಹಾಕ್ಕೊಂಡೆ.
ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತ ಸ್ವಲ್ಪ ಸಾಗು ಉಳಿದಿತ್ತು, ಮತ್ತು ನಾ ಸ್ವಲ್ಪ ಸಾಂಬಾರು ಇತ್ತು ರಾತ್ರಿದು, ಖಾಲಿ ಮಾಡಿಬಿಡೋಣ ಎಲ್ಲನೂ ಅಂತ ಅಂದ್ಕೊಂಡು ಅದಕ್ಕೆ ನಮ್ಮಮ್ಮ ಚಪಾತಿ ಮಾಡ್ತೀನಿ ಅಂದರು. ಮಳೆ ಬೇರೆ ಬರ್ತಾ ಇತ್ತಲ್ವ, ನನಗೆ ಬಿಸಿ ಬಿಸಿಯಾಗಿ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತು. ಸರಿ ಚಪಾತಿನೇ ಮಾಡು ಅಂತ ಹೇಳಿದೆ, ಚಪಾತಿನೇ ಮಾಡಿದ್ರು. ಚೆನ್ನಾಗಿತ್ತು ಚಪಾತಿಗೆ ಸಾಗು, ದೋಸೆಗೆ, ಚಪಾತಿಗೆ, ಯಾವುದಕ್ಕಾದ್ರೂ ಪೂರಿಗಂತೂ ಸೂಪರಾಗಿರುತ್ತೆ ಸಾಗು. ಟ್ರೈ ಮಾಡಿ ನೋಡಿ ಒಂದು ಸರಿ ಬೇಕಿದ್ದರೆ. ಇನ್ನು ಮಧ್ಯಾಹ್ನ ಊಟ ಮಾಡಾದಮೇಲೆ ಇನ್ನೇನು ಕೆಲಸ ಇರಲಿಲ್ಲ, ಸೀರೆಗಳು ಎಲ್ಲ ಮಾಡಿ ಎತ್ತಿಟ್ಟಿದ್ದೆ, ಕೊಟ್ಟು ಬರೋಕ್ಕಾಗಿರಲಿಲ್ಲ ಮಳೆ ಬರ್ತಿದ್ರಿಂದ. ಇನ್ನು ಟೈಮ್ ಪಾಸ್ ಆಗ್ತಿರ್ಲಿಲ್ಲ, ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ ನೋಡಿದ ರಂಗೋಲಿಗಳನ್ನೆಲ್ಲ ಬುಕ್ಕಲ್ಲಿ ಬಿಡಿಸಿ ಇಟ್ಕೊತಾ ಇದ್ದೆ. ಆವಾಗ ಬಿಡಿಸಿ ಇಟ್ಕೊಂಬಿಟ್ರೆ ನೆನಪಿರುತ್ತೆ, ರಂಗೋಲಿ ಹಾಕೋವಾಗ ಮರ್ತೋದ್ರೂ ಬುಕ್ ನೋಡಿ ಹಾಕ್ಕೊಬೋದು ಅಂತ. ಇನ್ನು ಸಂಜೆವರೆಗೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ಟಿ ವಿ ನೋಡಿಕೊಂಡು. ಆಮೇಲೆ ಸಂಜೆ ಇದ್ದ ಪಾತ್ರೆಗಳನ್ನೆಲ್ಲನೂ ಬೆಳಗ್ಗೆ ಮಾಡಿದ್ದು ಎಲ್ಲ ಹಾಗೆ ಇತ್ತಲ್ವ, ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿದೆ. ಕಿಚನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ನಾನು ಕೂಡ ಮುಖ ತೊಳ್ಕೊಂಡು ಫ್ರೆಶ್ ಆದೆ, ಸಂಜೆ ದೀಪ ಹಚ್ಚೋಣ ಅಂತ ಅಂದ್ಕೊಂಡು. ಆಮೇಲೆ ಹಿಂಗೆ ನಮ್ಮ ಮನೆಗೆ ಒಬ್ರು ಯಾರೋ ಬಂದರು. ನಾನು ಮನೆಯಲ್ಲಿ ಹಲ್ಲಿಗಳು ತುಂಬ ಇರುತ್ತೆ ಅಲ್ವಾ, ಹಾಗಾಗಿ ಅದ್ರ ಬಗ್ಗೆ ಮಾತಾಡ್ತಿರೋವಾಗ ಅವರೊಂದು ನನಗೆ ಟಿಪ್ಸ್ ಹೇಳಿದ್ರು. ಸರಿ ಅದನ್ನು ಟ್ರೈ ಮಾಡಿ ನೋಡೋಣ, ಸಿಂಪಲಾಗಿದೆ ಅಲ್ವಾ ಅಂತ ಅಂದ್ಬಿಟ್ಟು ಇವತ್ತು ಆ ಟಿಪ್ಸ್ನ ನಾನು ಟ್ರೈ ಮಾಡ್ತಾ ಇದ್ದೀನಿ, ನಿಮಗೂ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮ ಮನೇಲೂ ಈ ಪ್ರಾಬ್ಲಮ್ ಇದ್ದರೆ ಈ ಟಿಪ್ ಟ್ರೈ ಮಾಡಿ ನೋಡಿ, ವರ್ಕ್ ಆಗ್ಬೋದು ಅಂತ ಅನಿಸುತ್ತೆ. ನಾನು ಇವತ್ತು ಮಾಡ್ತಾ ಇದ್ದೀನಿ. ನಮ್ಮನೇಲೂ ಈ ಸಣ್ಣ ಸಣ್ಣವು ಬಂದುಬಿಡ್ತವೆ ಹಲ್ಲಿಗಳು, ಅದು ಎಲ್ಲಿಂದ ಬರ್ತಾವೋ ಗೊತ್ತಿಲ್ಲ, ಯಾವಾಗ ನೋಡಿದ್ರೂ ಇರುತ್ತೆ. ಈ ಟಿಪ್ಪು ಟ್ರೈ ಮಾಡೋದ್ರಿಂದ, ಇದನ್ನು ಹಾಕೋದ್ರಿಂದ ಮನೇಲಿರೋವು ಹೋಗ್ತಾವಂತೆ ಆಚೆ, ಮತ್ತು ಯಾವು ಒಳಗೆ ಬರಲ್ಲ ಅಂತ ಹೇಳಿದ್ರು. ಮತ್ತು ಸಿಂಪಲ್ಲಾಗಿ ಮನೇಲಿರೋ ಐಟಮ್ಸಲ್ಲೇ ಮಾಡ್ಕೊಳ್ಳೋದು, ಹಾಗಾಗಿ ನನಗೂ ಓಕೆ ಅಂತ ಅನ್ನಿಸ್ತು, ಟ್ರೈ ಮಾಡೋಣ ನೋಡೋಣ ಅಂತ ಅನ್ನಿಸ್ತು. ಏನಪ್ಪ ಇವಳೇ ಟ್ರೈ ಮಾಡಿಲ್ಲ ನಮ್ಗೆ ಹೇಳ್ತಾ ಇದ್ದಾಳೆ ಟಿಪ್ಸು ಅಂತ ಅಂದ್ಕೊಬೇಡಿ, ನನ್ನ ಜೊತೇಲಿ ನೀವು ಟ್ರೈ ಮಾಡಿ, ವರ್ಕ್ ಆದರೆ ನನಗೆ ಕಮೆಂಟಲ್ಲಿ ಹೇಳಿ ವರ್ಕ್ ಆಯಿತಾ ಇಲ್ವಾ ಅಂತ. ನಾನು ಕೂಡ ಮಾಡಿದ್ದೀನಿ. ಇನ್ನು ಟಿಪ್ ಏನಪ್ಪ ಅಂತಂದರೆ, ಸಿಂಪಲ್ಲು, ಒಂದು ವೈಟ್ ಕ್ಲಾತ್ ತಗೊಬೇಕು, ಚಿಕ್ಕದಾಗಿರೋದು. ವೈಟ್ ಕ್ಲಾತ್ನ ತಗೊಂಡು ಅದ್ರ ಮೇಲೆ ಮನೇಲಿ ಬೇಕಿಂಗ್ ಸೋಡಾ ಅಂತೂ ಇರುತ್ತೆ ಅಲ್ವಾ, ನೀವು ಬೇಕಿಂಗ್ ಸೋಡಾ ಏನಕ್ಕಾದರೂ ಯೂಸ್ ಮಾಡೋಕೆ ಇಟ್ಟೇ ಇರ್ತೀರ, ಅದನ್ನು ಒಂದು ಸ್ಪೂನ್ ಹಾಕ್ಕೊಳ್ಳೋದು. ಜೊತೇಲಿ ಒಂದು ಸ್ಪೂನು ಕಾಫಿ ಪುಡಿ ಕಾಫಿ ಪುಡಿ ಹಾಕ್ಕೊಳ್ಳೋದು, ಒಂದು ಸ್ಪೂನು ಬೇಕಿಂಗ್ ಸೋಡಾ, ಒಂದು ಸ್ಪೂನು ಕಾಫಿ ಪುಡಿ, ಎರಡನ್ನೂ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ವೈಟ್ ಕ್ಲಾತ್ನ ಗಂಟು ಥರ ಕಟ್ಟೋದು. ಅದನ್ನು ಗಂಟು ಥರ ಕಟ್ಟಿ ಒಂದು ದಾರದಲ್ಲಿ ಉದ್ ಕಟ್ಕೊಬೇಕು. ಒಂದು ನೇತಾಕೋ ಥರ, ಗೋಡೆಗೆ ನೇತಾಕೋ ಥರ ಕಟ್ಕೊಬೇಕು. ಕಟ್ಬಿಟ್ಟು ಎಲ್ಲಾದರೂ ಮೂಲೆಯಲ್ಲಿ, ಅಂದರೆ ನಿಮ್ಮ ಮನೆ ದೊಡ್ಡದಿತ್ತು ಅಂತಂದರೆ ಎಲ್ಲ ರೂಮಲ್ಲೂ ಒಂದೊಂದು ಮೂಲೆಯಲ್ಲಿ ಗಂಟನ್ನ ನೇತಾಕ್ಬಿಡಿ. ಚಿಕ್ಕದಿತ್ತು ಅಂದರೆ ಒಂದು ಎರಡು ಮೂರು ಮಾಡಿಕೊಂಡು ಅಲ್ಲಲ್ಲಲ್ಲಿ ಒಂದೊಂದು ಮೂಲೆಯಲ್ಲಿ ನೇತಾಕಿ. ಈ ಥರ ಹಾಕೋದ್ರಿಂದ ಮನೇಲಿ ಇರೋದು ಕೂಡ ಹೋಗುತ್ತಂತೆ ಆಚೆ, ಮತ್ತು ಆಚೆಯಿಂದ ಮತ್ತೆ ಬರಲ್ಲ ಅಂತ ಹೇಳಿದ್ರು. ಹಂಗಾಗಿ ನಾನು ಕೂಡ ಇದನ್ನು ಇವತ್ತು ಟ್ರೈ ಮಾಡ್ತಾ ಇದ್ದೀನಿ.
ನೋಡಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ಟ್ರೈ ಮಾಡೋದ್ರಿಂದ ಏನು ಕಳ್ಕೊಳ್ಳೋದೇನು ಇಲ್ಲ ಅಲ್ವಾ, ಇದರಲ್ಲಿ ಏನು ದುಡ್ಡು ಖರ್ಚಾಗೋದಿಲ್ಲ ಅಥವಾ ಹೆಚ್ಚಿಗೆ ಐಟಮ್ಸ್ಗಳು ಏನೂ ಇಲ್ಲ, ವೇಸ್ಟ್ ಆಯ್ತಪ್ಪ ಅನ್ನೋದಕ್ಕೆ. ಒಂದು ಸ್ಪೂನ್ ಬೇಕಿಂಗ್ ಸೋಡಾ, ಒಂದು ಸ್ಪೂನ್ ಕಾಫಿ ಪುಡಿ, ಇಷ್ಟೇ ಬೇಕಾಗಿರೋದು. ಇದಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಹಾಗಾಗಿ ನಾನು ಈ ಟ್ರಿಪ್ ಈ ಟಿಪ್ಪನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಟ್ರೈ ಮಾಡಿ ಟ್ರೈ ಮಾಡಿ ಹೇಗೆ ವರ್ಕ್ ಆಯಿತು ಅಂತ ನನಗೆ ಹೇಳಿ. ನೋಡಿ, ನಾನು ಕೂಡ ಈ ಥರ ಒಂದು ವೈಟ್ ಕ್ಲಾತಲ್ಲಿ ಎರಡನ್ನೂ ಹಾಕ್ಬಿಟ್ಟು ಗಂಟು ಕಟ್ತಾ ಇದ್ದೀನಿ. ಈ ಥರ ಕಟ್ಬಿಟ್ಟು ನಾನು ಕಿಟಕಿ ಹತ್ರ ಸ್ಕ್ರೀನ್ ಹತ್ರ ತಗ್ಲಾಕ್ತಾ ಇದ್ದೀನಿ. ಯಾಕಂದರೆ ಡೋರ್ ಅಲ್ಲೇ ಇರೋದ್ರಿಂದ ಜಾಸ್ತಿ ಅಲ್ಲಿಂದನೇ ಬರುತ್ತೆ ಅಲ್ವಾ, ಹಾಗಾಗಿ ನಾನು ಡೋರ್ ಹತ್ರನೇ ಸ್ಕ್ರೀನ್ ಹತ್ರ ತಗ್ಲಾಕ್ತಾ ಇದ್ದೀನಿ. ನೋಡೋಣ ಹೆಂಗೆ ವರ್ಕ್ ಆಗುತ್ತೆ ಗೊತ್ತಿಲ್ಲ, ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅವರು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಹೇಳಿದ್ದಾರೆ, ಹಾಗಾಗಿ ಟ್ರೈ ಮಾಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇನ್ನು ಅದನ್ನು ಕಟ್ಟಿ ಆದಮೇಲೆ ಇನ್ನು ನಾನು ರೆಡಿನೂ ಆಗಿದ್ನಲ್ವ, ದೇವ್ರಿಗೆ ದೀಪ ಹಚ್ಚಬೇಕಾಗಿತ್ತು, ಸಂಜೆ ಆಗಿತ್ತು. ಸರಿ ಅಂತ ದೇವ್ರಿಗೆ ದೀಪ ಹಚ್ಚೋಕ್ಕೆ ಬಂದೆ. ದೇವ್ರಿಗೆ ದೀಪನೂ ಹಚ್ಚಿ ಎಲ್ಲ ಮಾಡಿದ್ದೀನಿ. ಇನ್ನು ಇವತ್ತು ದಿನ ಎಲ್ಲ ಬೆಳಗಿಂದ ಸಂಜೆ ತನಕ ನನ್ನ ದಿನ ಈ ಥರ ಇತ್ತು. ನನ್ನ ಡೈಲಿ ರೊಟೀನ್ ಇದೇ ಥರನೇ ಇರುತ್ತೆ. ಇನ್ನು ನನ್ನ ವೀಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಲೈಕ್ ಮಾಡ್ತಾ ಇಲ್ಲ, ವೀಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೊಂದು ಸಪೋರ್ಟ್ ಸಿಗುತ್ತೆ, ಮೋಟಿವೇಶನ್ ಸಿಗುತ್ತೆ. ನೆಕ್ಸ್ಟು ನಾನು ವೀಡಿಯೋ ಮಾಡೋದಕ್ಕೂ ನನಗೊಂದು ಇಂಟ್ರೆಸ್ಟ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನು ನನ್ನ ರಂಗೋಲಿ ಹೆಂಗಿತ್ತು ಅದನ್ನು ಕಮೆಂಟ್ ಮಾಡಿ ಹೇಳಿ. ಇನ್ನು ನನ್ನ ವ್ಲಾಗ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನು ಇವತ್ತಿನ ಟಿಪ್ಸ್ನ ಟ್ರೈ ಮಾಡಿ ಹೆಂಗೆ ವರ್ಕ್ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನು ನನ್ನ ವೀಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟು ಯಾವ ಥರ ವ್ಲಾಗ್ ಬೇಕು ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳಿ. ಅಥವಾ ನನಗೇನಾದರೂ ಕ್ವಶನ್ಸ್ ಕೇಳಬೇಕಾ ಅದನ್ನು ನೀವು ಕಮೆಂಟ್ ಮಾಡಿ ಹೇಳಿ, ನಾನು ಅದನ್ನೇ ಒಂದು ವ್ಲಾಗ್ ಮಾಡ್ತೀನಿ. ಇನ್ನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.